ನಮ್ಮ ನೂರಾರು ಕನಸು, ಬೆರೆಸುತ್ತ ಮನಸ್ಸು ನನ್ನನ್ನು ಕುಣಿಸು, ಪ್ರಿಯತೆ ಹೂವಾಗಿಸು. ಲಲ್ಲ ಲಾಲ ಲಲ್ಲ ಲಾಲ ಲಲ್ಲ ಲಾಲ ಲಲ್ಲ ಲಲ್ಲ ಲಾಲ ಲಲ್ಲ ಲಾಲ ಲಲ್ಲ ಲಾಲ ಲಲ್ಲ. ಏನ್ ನಾಜುಕನ ಕಾಲ ಬಂತ್ರಿಪ್ಪ ಅಂತಿನ. ಮನ್ಯಾಗ ಕುಂತ್ರ ತಂದೆ ಕಾಟ, ಹಿತ್ತಲಕ್ ಹೋದ್ರ ಹಂದಿ ಕಾಟ, ಹೊರಗ ಬಂದ್ರ ಈ ಹಾಳು ಹುಡುಗರ ಕಾಟ. ಸಾಕಾಗೈತ್ರಿ, ಏನೋ ಒಂದ್ ಜೀವನನ ಸಾಕಾಗೈತಿ. ಎಲ್ಲಿ ಅಡ್ಡಾಡ್ಲಾರ್ದಂಗ ಆಗ್ಬಿಟ್ಟೈತ್ ನೋಡ್ರಿ ಅಂತೀನಿ. ಏನಾರ ಯಾಕೆ ಹೋಗಲಕ್ಕ ಅವನ ಕಿರಣ ಬರ್ಲಿ, ಕಿರಣನ ಮದುವೆ ಆಗೇ ಬಿಡ್ತೀನಿ. ಅವ ಬರ್ಲಿ, ಮದ್ವಿ ಮಾಡ್ತಾನೋ ಇಲ್ಲೋ ಅಂತ ಕೇಳ್ಬಿಡ್ತಾನ.
ರಾಮನಂದನೋ ಹನುಮಂತಣ್ಣನೋ ಬಹುಶಃ ಹೇಳ್ತೀನಿ ಕೇಳಿ ಜಾಣೆ, ಎಂದಾಗಿದ್ದು ಈಗಲೇ ಹೇಳ್ತೀನಿ.
ಹ್ಮ್ ಯಾರಪ್ಪ ತಾವು?
ನನ್ನ ವೇಷಭೂಷಣ ನೋಡಿದ್ರೆ ಗೊತ್ತಾಗಲಿಲ್ಲ ರಮ್ಮ ನಿನಗೆ.
ಬಹುಶಃ
ನಾನು ತ್ರಿಕಾಲದ ರಾಮನ ಭಕ್ತ ರಾಮಕುಂಡಲಿ.
ಕೊಂಡಡಿ ಹನುಮಂತನ್ನ ಬಹು
ಇಂದಾಗಿದ್ದು ಈಗಲೇ ಹೇಳ್ತೀನಿ, ಮುಂದಾಗೋದು ಈಗಲೇ ಹೇಳ್ತೀನಿ. ನೀವು ಅಂದ್ರ ನಿನ್ನ ಜಾತಕದಾಗ ಏನೈತಿ ಅಂತ ಎಲ್ಲ ಜೀವನದ ಚರಿತ್ರೆನೇ ಬಿಚ್ಚಿ ಹೇಳ್ತೀನಮ್ಮ.
ಅಂದ್ರ ನೀವೆಲ್ಲ ನನ್ ಬಹುಶಃ ಚರಿತ್ರೆ ಎಲ್ಲ ಹೇಳ್ತೀರ ಅಂದಂಗಾತ.
ಖರೇನೆ
ಹೇಳ್ತೀರಾ? ಕರೆ ಕರೆ ಹೇಳ್ತೀರಾ?
ಖರೇನೆ ಹೇಳ್ತೀಯ ಅಂತ ಕೇಳ್ತೀಯಲ್ಲಮ್ಮ. ಈ ರಾಮಕುಂಡಲಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಹೋಗಿ ಇಡೀ ದೇಶವನ್ನೇ ತಿರುಗಿ ಓದಿ ಅತಂತ್ರ ಇದ್ದವರಿಗೆ ಬೂದಿ ಊದಿ ನಿಜ ಭವಿಷ್ಯ ಹೇಳಿ ಅಲ್ಲಿಂದ ಇಲ್ಲಿಗೆ ಬಂದಿ ನಮ್ಮ ಅವರ ಬಾಳು ಬಂಗಾರ ಮಾಡಿ. ನೀನು ಸಟ್ನ ಅಂದ್ರ ಕೈಲಾಸವನ್ನೇ ಮುಂದೆ ತಂದು ನಿಲ್ಲಿಸಿ ನಿನ್ನ ಕೆಲಸ ಸಲೀಸಾಗಿ ಮಾಡಿ ಕೊಡ್ತೀನಮ್ಮ.
ಹಾ, ಹ್ಞೂ ಅಂದ್ರ ಹಾ ನಿಲ್ಲಿಸಿ ಒಟ್ಟ ಸಕ್ಸಸ್ ಮಾಡ್ತಿರೋದಿಲ್ರಿ ಅಂದಂಗ ನಮ್ ಛತ್ರ ಹೇಳ್ತೀರಾ?
ಹೌದಮ್ಮ, ಹ್ಞೂನಮ್ಮ.
ಹೇಳ್ರಿ.
ಮೊದಲು ಕೈ ಕೊಡಮ್ಮ.
ಯಾವ್ದು ಕೊಡ್ಬೇಕ್ರಿ?
ಎಡಗೈ ಕೊಟ್ಬಿಡು,
ಅದು ಬ್ಯಾಡ್ರಿ, ಹೊಲಸಿರ್ತೈತಿ.
ಅದ್ರಾಗ ಗೆರಿ ಚೆನ್ನಾಗಿರ್ತಾವಮ್ಮ.
ತಗೋರಿ, ಯಾರು ಕೊಡಂತ
ಇಲ್ಲಿ ಬಾರಮ್ಮ,
ಅವಾಗ್ನು ಜಗತ್ತಲ್ಲಿ ಬರೀ ಜಗ್ಗಿ ಜಗ್ಗಿ ರೂಢ ಐತ್ರಿ.
ಗೆರಿ ಕಾಣವಲ್ವ, ಇಲ್ಲಿ ಬಾರಮ್ಮ. ಖರೆ ಹೇಳಿದ್ರಿ ದಕ್ಷಿಣ ಕೊಡಮ್ಮ, ಹೇಳಿದ್ರಿ ದಕ್ಷಿಣ ಬಿಡ. ಆ ಬಾ ಬಾ ಬಾ, ಇದೇನಪ್ಪ ನಾವು ಓದದ್ದ? ಇಲ್ಲಿ ಯಾಡ್ಗೆರಿ ಬಂದಾವ. ಆ ಬಾ ಬಾ, ಸರಿ ತಡ್ಯಮ್ಮ,
ಅಲ್ಲ, ನೀವೇನಿಲ್ಲ ಇದನ್ನ
ಸಿಗಲ್ಲ ಬಾರಮ್ಮ,
ಏನಾರ ಹಚ್ಚಿ ನೋಡ್ರಿ, ಗೆರೆ ಸಿಗ್ತಾವ.
ಹಚ್ಚಿ ನೋಡ್ತೀವಿ ಬಾರಮ್ಮ. ಜೈ ಶ್ರೀರಾಮ್. ನೋಡಮ್ಮ, ರಾಮನಂದಡು ಹನುಮಂತಣ್ಣನು
ಭವಿಷ್ಯ ಹೇಳ್ತೀನಿ ನಾನು, ಭವಿಷ್ಯ ಹೇಳ್ತೀನಿ ನಾನು, ಮುಂದಾಗಿತ್ತು ಈಗಲೇ ಹೇಳ್ತೀನಿ,
ಮುಂದಾಗೋದು
ಒಂದು ಈಗಲೇ ಹೇಳ್ತೀನಿ.
ನೋಡಮ್ಮ, ನಾ ಏನಾದ್ರೂ ಸುಳ್ಳು ಹೇಳಿದ್ರಿ ನಮ್ಮ ಮನೆ ದೇವ್ರಾಣಿ. ಈ ಊರಾಗ ರೂಪದಾಗ ನೀನ ಬಾಳ ಕಾಣಮ್ಮ, ಕೋಪದಲ್ಲಿ ನಿನಗೆ ತಿಲ್ಲೋಡ ತಾಳ್ಮೆ, ಬುದ್ಧಿಯಲ್ಲಿ ನೀನು ಬಾಳ ಜಾಣೆ.
ಹೌದ್ರಿ, ನಾ ಬಾಳ ಶಾಣೆಕಿದೀನ್ರಿ.
ತಡಿಯಮ್ಮ, ನುಲಿಬೇಡ. ಇಷ್ಟೇ ಯಾಕಮ್ಮ, ನೀನು ಗುಣದಲ್ಲಿ ಗುಣವಂತೆ, ಹಣದಲ್ಲಿ ಹಣವಂತೆ. ನಿಮ್ಮ ಪದ್ನಾರು ಮನಿ ಮುರಿದ ರೊಕ್ಕ ಮಾಡ್ಯಾನ ನೋಡಮ್ಮ. ಗುಣದಲ್ಲಿ ಗುಣವಂತೆ,
ನಮ್ಮಪ್ಪ ಹಂಗಿಲ್, ಬಾಳ
ಮಾತಿನಲ್ಲಿ ಬಹಳ ಜನವಂತೆ, ನಟನಲ್ಲಿ ಕಲಾವತೆ ಅಮ್ಮ, ಕಲಾವತಿ, ಕೆಲಸದಲ್ಲಿ ಬಹಳ ಶಕ್ತಿವಂತೆ ನೀನು. ಅಂದ್ರ ನೀನು ಯಾವ್ಯಾವ ಕೆಲಸ ಮಾಡ್ತಮ್ಮ?
ಕಸ ಮುಸ್ರಿ ತಿಕ್ತೀನ್ರಿ.
ಅದಕ್ಕಮ್ಮ ಇವು ಗೆರಿನ ಕಾಣವಲ್ಲ ನೀನು.
ಅನ್ನಂಗ ನನ್ ಭವಿಷ್ಯ ಹೇಳಿದ್ರೆ ನಾ ಯಾರನ್ನ ಮದ್ವೆ ಆಗ್ಬೇಕು? ಬಡ ಬಡ ಹೇಳ್ರಿ.
ತಡಿಯಮ್ಮ, ಅವಸರ ಮಾಡಬೇಡ. ಇಲ್ಲಿವರೆಗಾದ್ರೂ ನಿಮ್ಮಪ್ಪಗ ಒಂದಿನ ಅಂಜಿ ನಡೆದಾಕಿನೂ ಅಲ್ಲ.
ಆ ನನಗ ಮಾತಾಡಕ್.
ಹ್ಞೂನ್ರಿ.
ಇನ್ನೊಬ್ಬರಿಗೆ ಕೈ ಹಿಡ್ದಕ್ಕೀನು ಅಲ್ಲ.
ಏ ಹಿಡಿಯೋದಲ್ರಿ, ಕೈ ಕೊಡ ಏನದಿನ್ನ.
ನಿನ್ನ ತಂಟ್ಯಾಗ ಬಂದಾರನಂದ್ರ ನೀ ಕೈ ಬಿಟಾಕಿನ ಅಲ್ಲ ನೋಡಮ್ಮ.
ಏ ಮಾತ್ರ ನೂರಕ್ ನೂರ್ ನಿಮ್ ಲವರ್ ಮೇಲೆ ಕರೆ ಐತ್ರಿ.
ಇದೇನಮ್ಮ ಇಷ್ಟೇ ಯಾಕಮ್ಮ, ನಿಮ್ಮದು ಸೂರ್ಯವಂಶದ ಸೂರರ ಮನೆತನ, ದಾನದ ಮನೆತನ. ಈ ಊರಿಗೆ ನಿಮ್ಮಪ್ಪಂದ ಇರತನ, ಅದು ಅವನಿಗೆ ಕೊನೆತನ. ಅವನು ಮಗಳಾಗಿ ಹುಟ್ಟಿದಿ ಹುಲಿಯಂಗ, ಮೆರೆದಿದಿ ಹುಲಿದ ಹುಲಿಯಂಗ. ಇಲ್ಲಿವರೆಗಾದ್ರ ಒಬ್ಬರಿಗೆ ಬಗ್ಗೆ ಸಲ ಮಾಡ್ದಕ್ಕಿನೂ ಅಲ್ಲ ನೋಡ್ನೆ. ಇಷ್ಟೇ ಯಾಕಮ್ಮ, ನೀನು ಇನ್ನೂ ಯಾರ ಕೈನೂ ಹಿಡಿದಿಲ್ಲ. ಆದ್ರೂ ನಿನ್ಗೆ ಎರಡು ಮಂಗೆ ಹುಡುಗರು ಗಂಟು ಬಿದ್ದಾವ ಈ ನಾಟಕದಾಗ ನೋಡಮ್ಮ.
ಹೌದ್ರಿ, ನೀವ್ ಹೇಳೋ ಮಾತು ನೂರಕ್ ನೂರ್ ಕರೆ ಐತ್ರಿ.
ಬಾರಮ್ಮ, ಅಂದ್ರು ಇನ್ನೂ ನಿನ್ ಲಗ್ನ ಆಗಿಲ್ಲ. ಇದೇನು ಕರೆಯವಲ್ಲಮ್ಮ? ನುಲಿಬೇಡಮ್ಮ, ನುಲಿಬೇಡ, ಇನ್ನೂ ಭವಿಷ್ಯ ಐತಿ, ಕೇಳು. ಇದು ಕರೆಯಲ್ಲಮ್ಮ.
ಕರೆ ಕರೆ ಕರೆ.
ಆದ್ರೂ ಇವ್ ಇಬ್ಬರಾಗ ಯಾರನ್ನ ಲಗ್ನ ಆಗ್ತಿದ್ದಿ ನೀನು?
ನಾನು ಕಿರಣನ್ ಮದ್ವೆ ಆಗ್ಬೇಕಂತ ಮಾಡೀನ್ರಿ.
ಅಯ್ಯೋ ರಾಮ ರಾಮ, ಎಲ್ಲ ಬುರ್ರು ಬುಸಿ ಆಯ್ತು ಅಲ್ಲ ನಿನ್ನ ಪ್ರೀತಿ ನಾಶ.
ಯಾಕ್ರಿ ನನ್ನ ಪ್ರೀತಿ ಯಾಕ ನಾಶವಾಯ್ತು?
ಚೀ ಹುಚ್ಚಮ್ಮ, ನನ್ನ ಜ್ಯೋತಿಷ ಪ್ರಕಾರದಲ್ಲಿ ಅವನಿಗೆ ಒಂದು ಕಸಬರಿಗೆ ಸುಳಿ ಐತಿ, ಮತ್ತೊಂದು ನಗುಮುರುಕಿ ಸುಳಿ ಐತಿ ಅಮ್ಮ.
ಹಂಗಂದ್ರ ಏನ್ರಿ?
ನೋಡಮ್ಮ, ಅವನಿಗೆ ಕಸಬರಿಗೆ ಸುಳಿ ಐತಿ ಅಂದ್ರ, ನಗುಮುರುಕಿ ಸುಳಿ ಐತಿ ಅಂದ್ರ, ಆ ಹುಡುಗನ್ ಯಾರು ಲಗ್ನ ಆಗ್ತಾರ ಅವನು ಫಸ್ಟ್ ನೈಟ್ ಆಗ್ಲಾರ್ಕಿನ ಮುಂಚಾಗ ಮಾಡ್ಕೊಂಡ್ ಹೇಳ್ತಿ ಗೋಟಕ್ಕಂದ್ ಹೋಗ್ತಾಳ ನೋಡಮ್ಮ.
ಅಯ್ಯಯ್ಯೋ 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 ಅಯ್ಯಯ್ಯೋ, ಮುಂದೆ ನನ್ನ ಗತಿ ಏನ್ರಿ? ಆ ಬಾ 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 ಬಾ.
ರಾಮ ರಾಮ, ಅದು ರಾಮ ರಾಮ, ಅದಕ್ಕೆ ಯಾಕ ಚಿಂತೆ ಮಾಡ್ತೀಯಮ್ಮ?
ಆ
ಅವನ ಆಸೆ ಬಿಟ್ಟು ಬಿಡು. ಅದ್ರಾಗ ಇನ್ನೊಬ್ಬ ಹುಡುಗ ಅದನ, ಚಿಗುರೆ ಮೀಸೆ ಹುಡುಗ, ಬಾರ್ಕಲ್ಲ ಎಡ್ಕಿಗೆ ಹಾಕೊಂಡು ಅಂತಿ ಪದ ಆಡ್ಕೊಂತ ಸಂಪಗ್ ಬರ್ತಾನ.
ಯಾರಿಪ್ಪ?
ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಅಂತಮ್ಮ. ಅವನನ್ನು ಮದುವೆ ಆಗು, ನಿನ್ನ ಬಾಳು ಬಂಗಾರ ಆಗುತ್ತೆ, ಹೂವಿನಂದ್ರ ಆದಂಗಾಗತ್ತೆ.
ಆಯ್ತು, ನೀವ್ ಹೇಳ್ದಂಗ ಅವನ ಮದ್ವೆ ಆಕಿ ನಾವು ಎಲ್ಲದನಂತ ಹುಡ್ಕ್ಯಾಡ್ಕೊಂಡ್
ಪಟ್ನ ತಿಳ್ಕೊಂಡ ನನಗೆ ದಾರಿ ಬಿಡಮ್ಮ.
ಅಂದ್ರ ನಿಮ್ ದರ್ಶನ್ ರೀ.
ನಾ ಹೇಳಿದ ಹುಡುಗ ಅದನಮ್ಮ ಬಹಳ ಲಕ್ಷಣ, ಅದು ಕೊಡು ನನಗೆ ದಕ್ಷಿಣ. ಬುರ್ರು ಬುಷ್ಯ, ಇಲ್ಲಿಂದ ನಿನ್ನ ನಾಳೆಯಿಂದ ನಿನ್ನ ಕೆಲಸ ಸಲೀಸಾಗಿ ನಡೆಯಲಮ್ಮ. ಹೋಗಿ ಬರ್ತೇನಮ್ಮ, ನಾನು ಹೋಗಿ ಬರ್ತೇನೆ. ರಾ
ಭವಿಷ್ಯ ಹೇಳ್ತೀನಿ ಜಾಣೆ, ಭವಿಷ್ಯ ಹೇಳ್ತೀನಿ ಜಾಣೆ, ಮುಂದಾದದ್ದು ಈಗಲೇ ಹೇಳ್ತೀನಿ,
ಬಾ.
ಹಿಂದಾದದ್ದು ಈಗಲೇ ಹೇಳ್ತೀನಿ. ಭವಿಷ್ಯ.
ಏನಪ್ಪ ಹೇಳೋಕ್ಕಿಂತ ಮುಂಚೆ
ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಭಾಗ್ಯದ ಲಕ್ಷ್ಮಿ ನೀನಂತ ನಂಬಿದಾರ, ಬಿಟ್ಟು ಆದಿನಿ ದೂರ ಹುಡುಗಿ, ಬಿಟ್ಟು ಆದಿನಿ ದೂರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಭಾಗ್ಯದ ಲಕ್ಷ್ಮಿ ನೀನಂತ ನಂಬಿದಾರ, ಬಿಟ್ಟು ಆದಿನಿ ದೂರ ಹುಡುಗಿ, ಬಿಟ್ಟು ಆದಿನಿ ದೂರ ಹುಡುಗಿ, ಬಿಟ್ಟು ಆದಿನಿ ದೂರ.
ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ, ಸುಂದರನ ಸನ್ಯಾಸಿ ಮಾಡಬಹುದೇ? ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ, ಸುಂದರನ ಸನ್ಯಾಸಿ ಮಾಡಬಹುದೇ?
ತೋರ್ಸೋದು ತೋರಿಸ್ತಿ ಚಂದಂಗ ತೋರ್ಸ, ಮುತ್ತಿನ ಸೆರಗ ಸರಸ, ಎಲ್ಲೈತಿ ಲೈಸೆನ್ಸ. ತೋರ್ಸೋದು ತೋರಿಸ್ತಿ ಚಂದಂಗ ತೋರ್ಸ, ಮುತ್ತಿನ ಸೆರಗ ಸರಸ, ಎಲ್ಲೈತಿ ಲೈಸೆನ್ಸ.
ಪಪ್ಪೇದ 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 ಪಾರನ, ಪಪ್ಪೇದ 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 ಪಾರನ, ನಾ ಪ್ರೇಮವೇ ನೀಲ, ನಾ ಪ್ರೇಮವೇ ನೀಲ, ಪ್ರೇಮವೇ ನೀಲ, ನಾ ಪ್ರೇಮವೇ.
ಲವ್ ಲವ್ ಅಂತ ಹುಡುಗಿ ಲಂಗ ತೊಟ್ಟಾಳು, ಕೈಯಾಗೊಂದು ಬುಕ್ಕ ಹಿಡಿದು ಕಾಲೇಜ್ ನಿಂತಾಳು. ಈಕಿ ಪಾಕೆಟ್ದಾಗ ಈಕಿ ಪಾಕೆಟ್ದಾಗ ಚೈನಾ ಕಂಪ್ನಿ ಮೊಬೈಲ್ ಇಟ್ಟಾಳು, ಈಕಿ ಪಾಕೆಟ್ದಾಗ ಚೈನಾ ಕಂಪ್ನಿ ಮೊಬೈಲ್ ಇಟ್ಟಾಳು. ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಬಾದಾಮಿ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ಬಾದಾಮಿ ಹುಡುಗಿ ಕಾಲಾಗೊಂದು ದಾರ ಕಟ್ಟಾಳು, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದು ದಾರ ಕಟ್ಟಾಳು.
ಮಾತಿಲ್ಲ ಕಥೆ ಇಲ್ಲ ಇನ್ನೇನಿದೆ, ಕೈಕಾಲು ಇಲ್ಲ.
ಅಲ್ಲ ಏನಾಗಿದೆ ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಜೋರಾಗಿದೆ. ಮಾಮ ಇದೆಲ್ಲ, ಮಾಮ ಇದೆಲ್ಲ, ಮಾಮ ಇದೆಲ್ಲ, ಮಾಮ ಇದೆಲ್ಲ. ಸೆರೆಯಾದೆನು ಸೆರೆಯಾದೆನು ಕಣ್ಣಲ್ಲೇ, ಮರೆಯಾದೆನು ಮರೆಯಾದೆನು ನಿನ್ನಲ್ಲೇನೆ. ನನ್ನ ಬಾಳಿಗೆ ಈ ಪಾಲಿಗೆ ನಾನು ನೀನೇ. ಸತ್ಯ ಇದೆಲ್ಲ, ಸತ್ಯ ಇದೆಲ್ಲ, ಮಾಮ ಇದೆಲ್ಲ, ಮಾಮ.
ಶಾರು, ಏ ಶಾರು, ನೀನ್ ಇಲ್ಲೇ ನಿಂತಿದ್ಯಾ?
ಏ ಏನು ಹೇಳ, ಏನಾತ?
ನಿನ್ನ ಎಲ್ಲೆಲ್ಲಿ ಹುಡುಕಾಡಿ ಬಂದಿದ್ದೀನಿ ಗೊತ್ತಾ?
ಎದಕ್ಕ ನನ್ನ ಯಾಕೆ ಹುಡ್ಕಾಡ್ಕೊಂಡ್ ಬಂದು? ಏನಾರ ಕೆಲಸ ಇತ್ತಾನ, ಕಡಿಮೆ ಆತನ, ಏನಾತ ಹೇಳ.
ಕಡಿಮೆ ಆಯ್ತು.
ಹ್ಮ್ ಒಟ್ಟ ನನ್ನ ಮುಂದಕ್ ಮುಂದಕ್ ಬರ್ಬೇಡ, ನಮ್ಗ ತಲೆ ಸುದ್ದಿಲ್ಲ ದೋಸ್ತ, ಹಿಂದಕ್ ಸರಿ.
ಯಾಕ
ನನ್ನ ಮಾತ್ರ ಮುಟ್ಟಬೇಡ ನೀನೇ.
ಯಾಕ ಏನಾಗೈತಿ ನೀನ್ ಇಂತ ಈ ತರ ಮಾತಾಡಿ?
ನೀ ಮುಟ್ಟಿದೆ ಅಂದ್ರೆ ನಾ ಸಾಯ್ತೀನಿ. ನಿನಗ ಅದು ಐತಂತ
ಏನದು ಇರ್ಲಾರ್ದು?
ಕಸಬರಿಗೆ ಸುಳಿ.
ಅಪ್ಪ ಯಾವ ಬಡ್ಡಿ ಮಗ ಹೇಳುವುದು ನೀನು
ನಿನ್ನೆ ಒಬ್ಬ ಜ್ಯೋತಿಷ್ಯ ಬಂದ ಭವಿಷ್ಯ ಹೇಳಕ್ ಬಂದಿದ್ದವ. ಅವ ಹೇಳದ ನಿನಗೇನ ನಡಬರ್ಕ ಸುಳಿ ಐತಿ ಮತ್ತ ಕಸಬರಿಗೆ ಸುಳಿ ಐತಂತ.
ಊರು? ಹಾ
ಮುಗ್ದ ಹೋತ್ ನಿನ್ ಮಾತ್ರ ಅಲ್ಲೇ ದೋಸ್ತ.
ಹಾ
ಯಾವ್ದಾರ ಒಂದು ಹಳೆ ಮೂರು ಬಿಟ್ಟು ಸಿಕ್ಕಿರ್ತೈತಿ, ಹೋಗಕಿನ ಮಾಡ್ಕೋ. ನಾ ಮಾತ್ರ ಶರಣ ಮಾಕಿನಿ.
ಶರಣಮ್ಮ, ನಾನು ಅಜ್ಜಾರ
ಹೌದು ಯಪ್ಪ, ಶರಣ ಮಾಕಿನ್ ಬಿಡುವ ಮರಿ. ಇವತ್ತನೇ ಎಲ್ಲಿ ಟಳ ಹೆಬ್ಸ ನೀವು. ಹಾ
ಊರೂರು ತಿರ್ಗ ಬಡ್ಡಿ ನನ್ನ ಮಗ ಮಾತು ಕೇಳಿದ್ಯಾ?
ಹೌದು.
ಇದಲ್ದ ಏನ್ ಹೇಳಿ ಹೋದ ವೇಷಗಾರ ನನ್ನ ಮಗ?
ನೀ ನಾ ಏನಾರ ನಿನ್ ಮದ್ವೆ ಅಂತೇಳಿ ಫಸ್ಟ್ನೇ ದಿನನ ನೀ ಸಾಯುವುದಿಲ್ಲಂತೂ ಮಾಡೋಕ್ಕಿಂತ ಮುಂಚೆ ನಾನು ಸತ್ತು ಬಿಡ್ತೀನಿ.
ಹಾ,
ಅದಕ್ಕ ಒಟ್ಟ ಒಲ್ಗುಮ್ಮ ಅಣ್ಣ ಹೋಗ್ಬಿಡು ನೀ.
ಅಣ್ಣ ಅಂದ್ಬಿಟ್ಯಾ?
ಹೌದು
ಅಪ್ಪೋ, ನಾವು ತಿಂಗಳ ಹಿಡ್ದ ಬೆಳತನ ತಾಲೀಮ್ ಮಾಡೋದಕ್ಕ ನೀನು ಅಣ್ಣ ಅನ್ನೋದಕ್ಕ ಅವನಿಗೆ ಅನ್ಬೇಕಾಯ್ತು ಅಣ್ಣ ಅಂತ ಜ್ಯೋತಿಷ್ ಹೇಳಕ್ ಬಂದಿದ್ದಾವ.
ಅಣ್ಣ ಅಲ್ಲ ಒಟ್ಟ ಒಲೆ ನಾನು ಮುಟ್ಟಬೇಡ.
ಎಲ್ಲ ಮೋಸಗಾರ ನನ್ನ ಮಗನ. ಏನು ಬಿಗ್ತಾ ಬಿಗ್ದು ಹೋಗಿದಿಲ್ಲ ಯಪ್ಪ ಏಳು ಎಡಿಕೆಗೆ ಕೆಬ್ಬಿಣ ಸರಪಳಿ ಅಂತೀನಿ. ಲೇ ನಿನಗೆ ಕರುಣೆ ರೈತಲ್ಲೇ ಅಂತೀನಿ. ಇದನ್ನೆಲ್ಲ ಹೇಳ್ದವ ಯಾರಿರ್ಬೇಕಲ್ಲೇ ಅಂತೀನಿ.
ಹೋಗ್ ಕೇಳ್ಕೊಂಬ.
ಶಾರು, ನೀನು ನಂಬಬೇಡ ಕುಂಡ್ಲೆ ಮಾತು.
ಏನ ಏ ನಂಬಾಕೇನ ನೀವು ನನ್ನ ನೀವು ಹೋಗ್ಬಿಡಿ ದೋಸ್ತ.
ಏ ಹೋಗಲ್ಲಪ್ಪ ನಾನಂತ.
ಏ ಇಲ್ಲ, ನಾ ಮಾತ್ರ ನಿನ್ ಮದ್ವೆ ಆಗೋದಿಲ್ಲ ದೋಸ್ತ.
ಹೌದು, ಯಾವ ಕಡೆ ಹೋದ ಆ ಬೋಸುಡಿಗೆ?
ಅವ್ವ
ಮತ್ ನಮಗೆ ಕವಳೈತು ಹೋಗಿದ್ದೆಲ್ಲ.
ಬಿ ಎಸ್ ಡಿ ಕೆ ಇತ್ತ ಹೋದ್ ನೋಡು.
ಹಾ, ಬಿ ಡಿ ಎಂ ಎಸ್ ಬರ್ತೀನಿ.
ಏ ಅಲ್ಲಿ ಹೋಗಯಪ್ಪ. ಏ ಅವನ ಜೊತೆ ವಾಲ್ಯಪ್ಪ ನಂದು, ನಾ ಸಾಯ್ತೀನಿ. ಒಟ್ಟ ವಾಲ್ಯ, ನಾ ಶರಣ ಮಾಕಿನಿ. ಇಲ್ಲ ಸೀನಿಲ್ಲ.
ಹೋಗ್ಬಂದಿ ನಾನು.
ಮುಟ್ಟಾಳ ಯಪ್ಪ ಮುಟ್ಟಾಳ. ಅಲ್ಲ ಮುಟ್ಬೇಡ ಅಂತ ಹೇಳ್ರಿ ಮಾಸ್ತರ, ಏನ್ ಮಾಡ್ಲಿ?
ಏ ನಗಮೂರ್ಕ ಸುಳಿ ಐತಿ.
ಆ ಇಬ್ರಿಗೆ ಪೂಗ್ತಾರ.
ಹಾ ಹೋಗು ಹೋಗು. ಏ ಯಾರು ಏ ನೀ ಎದಕ್ ಬಂದಿ? ಹಾ ಬಂದ. ಏ ಇಲ್ಲ ಹೋದ್ರ ಇವಂದೈತಿ, ಇವಂದು ಇಲ್ಲ, ಇವಂದು ಸುಳಿ ಐತಂತ. ಇವ ಅದು ಬ್ಯಾಡ, ಇವಂದು ಸ್ವಿಚ್ ಆಫ್ ಆಗ್ಯಾನ. ನಮಸ್ಕಾರ ರೀ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ನಾಡ ಮೆಟ್ಟಬೇಕು.
ಇದು ವಿಧಿ ಓಡಿಸುವ ಬಂಡಿ, ಬದುಕಿದು ಜಟಕಾ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ. ಹುಟ್ಟಿದರೆ ಕನ್ನಡ ಮಂಡಲ ಮೆಟ್ಟಬೇಕು.
ಬಂಡಿ ವಿಧಿ ಇದೆಯೋರಿಸುವ. ಯಾಕೆ ಯಾಕೆ ಚಾರು ಹೆಣ್ಣಾಗಿ ಹುಟ್ಟಬಾರ್ದಂತೀಯ ಈ ಲೋಕದಾಗ? ಹೆಣ್ಣು ಈ ಜಗದ ಕಣ್ಣು, ಹೆಣ್ಣಿನಿಂದಲೇ ತೂಗುತ್ತಿದೆ ಈ ಜಗತ್ತೆಂಬ ತೊಟ್ಟಿಲು.
ಹೌದು
ಹರಿಹರಿ ಬ್ರಹ್ಮರಿಗೂ ಜನ್ಮ ನೀಡಿದ್ದು ಹೆಣ್ಣು.
ಹೌದು,
ನಿನ್ನಂತ ಹೆಣ್ಣಿನಿಂದಲೇ ನಮ್ಮಂತವರ ಜೀವನ. ಇರ್ಲಿ, ಇಲ್ಲಿಗೇನಾರು ಕಿರಣ ಬಂದಿದ್ದೇನು?
ತೆಗಿಬೇಡ ತೆಗಿಬೇಡ, ಒಟ್ಟ ತೆಗಿಬೇಡ. ಅವನ ಸುದ್ದಿ ನಾನು ಮುಂದೆ ತೆಗಿಬೇಡ, ಒಟ್ಟ ತೆಗಿಬೇಡಿ.
ಯಾಕೆ ಯಾಕೆ ಚಾರು ಅವನ ಸುದ್ದಿ ತೆಗಿಬೇಡ ಅಂತೀಯಾ?
ಅವ ಅದು ಐತಂತ
ಏನು
ಯಾವ್ದ ಸುಳಿ ಐತಲ್ಲ, ನಡಬರ ಸುಳಿ ಅಂತ, ಕಸಬರಿಗೆ ಸುಳಿ ಐತಂತ,
ಹ್ಮ್ ಒಳ್ಳೇದಾಯ್ತಲ್ಲ ನಕ್ಕಂತೇಳ.
ಅದ ಅವ ಯಾವ್ದೋ ಸುಳಿ ಐತಂತ. ಅವ್ನ್ ಮಾಡ್ಕೊಂಡ್ರೇನ ಫಸ್ಟ್ ನೈಟ್ ದಿನ ಮಾಡೋಕ್ಕಿಂತ ಮುಂಚೆ ನಾನು ಸೈತಿ.
ಆ ಬಾ, ಏನ್ ಅದೃಷ್ಟಪ್ಪ ನಂದ. ಏ ಹೌದಾ ಶಾರು, ಅವನು ಹೇಳಿದ ಮಾತು ಕರೆನೇ ಐತಿ ನೋಡ.
ಯಾಕ?
ಯಾಕಂದ್ರ ಹಿಂದಕ್ ನಮ್ಮ ಮನೆಗೆ ಒಂದು ನಗುಮುರ್ಕಿ ಸುಳಿ ಎತ್ತಿತ್ತು,
ಹಾ
ಅದ್ರ ಜೊತೆಗೆ ಆ ಎತ್ತು ತಂದಾಕಿದ್ರು ಕೂಡ ಅದು ಜೊತೆಗೆ ತಂದಾಕಿದ ಗಟನ ಸತ್ತು ಹೋಗ್ಬಿಡ್ತಿತ್ತ. ಹಂಗೈತಿ ಇದ್ರ ಕತೆ.
ಚಲೋ ಆತ್ ಬಿಡು. ಮತ್ತೆ ಈಗ ಮುಂದೆ ಏನ್ ಮಾಡೋಣ ಅಂತ ನೀನು ಮಾಡ್ಕೊಲೆ
ಸಟ್ನ ನನ್ ಕೂಡಗ ಬ್ಯಾತ್ಕೊಂಡ್ಬಿಡ್ತಂತ ಹೇಳ್ಬಿಡ. ನಿನ್ನ ಬಾದಾಮಿ ಬಂಡಿಗೆ ನನ್ನ ಕಿಲ್ ಕುಮಾರ್ ಕೇಳದ ಬಂಡಿ ಎತ್ತು ಓಡಿ ಈ ಊರಾಗ ಸುಸಿಯಂಬರ್ತೀನಿ ಒಂದು ರೌಂಡ್.
ನೋಡಿ. ಯಾವ
ಎಸ್
ಏನ ಚಂದ ಕಾಣತೀಯ ಹುಡುಗಿ, ನೀನ ಏನ ನೈಸ ಕಾಣತೀಯ ಹುಡುಗಿ, ನನ್ನ ಬಂಗಾರ ಬೆಡಗಿ. ಚಾರ್ಸ ಚಾರ್ಸ. ಏನ ಚಂದ ಕಾಣತೀಯ ಹುಡುಗಿ, ನೀನ ದುಗ್ಗನಾರಿ. ಏನ ನೈಸ ಕಾಣತೀಯ ಹುಡುಗಿ, ನನ್ನ ಬಂಗಾರ ಬೆಡಗಿ. ಗೋಧಿಯ ಬಣ್ಣ ತಗ್ಗಿನ ಕಣ್ಣ, ತುಂಬಿದ ನಿನ್ನ ಸೇಬು ಹಣ್ಣ. ಗೋಧಿಯ ಬಣ್ಣ ತಗ್ಗಿನ ಕಣ್ಣ, ತುಂಬಿದ ನಿನ್ನ ಸೇಬು ಹಣ್ಣ. ರಾಜ ಪಂಡಿತ ಇದ್ದಂಗ ನೀನು, ರಾಜ ಪಂಡಿತ ಇದ್ದಂಗ ನೀನು, ನಿನ್ನ ನೋಡಿ ಹುಡುಗರು ಹೊಡೆದಾರ ಕಣ್ಣ. ಏನ ಚಂದ, ಏನ ನೈಸ, ಏನ ಸುಂದರ ಕಾಣತೀಯ ಹುಡುಗಿ, ನೀನ ದುಗ್ಗನಾರಿ. ಏನ ನೈಸ ಕಾಣತೀಯ ಹುಡುಗಿ, ನಿನ್ನ ಹವ.
ಮಾಮ, ನಮ್ಮಪ್ಪ ಮಕ್ಕೊಂಡ ನನ್ನ
ಕರ್ಕೊಂಬ ನಿಮ್ಮಪ್ಪ.